Power tv ಬಂದಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ power tv close ಆಗ್ತಿರೋದು ಇದೇ ಮೊದಲಲ್ಲ. ಈ ಹಿಂದೆಯೂ ಒಮ್ಮೆ ಬಂದ್ ಆಗಿತ್ತು. Power tv ಬಂದ್ ಆಗಿರೋ ಬೆನ್ನಲ್ಲೇ ನಿವೃತ್ತ ಪೊಲೀಸ್ ಅಧಿಕಾರಿ Girish mattannavar ಪವರ್ ಟಿವಿಯ ಮುಖ್ಯಸ್ಥ Rakesh Shetty ಬಗ್ಗೆ ಹತ್ತಾರು ವಿಷಯಗಳನ್ನು ಹೇಳಿದ್ದಾರೆ. Rakesh Shetty ವಿರುದ್ಧ ರೌಡಿ ಶೀಟರ್ ಓಪನ್ ಮಾಡುವಂತೆ ಒತ್ತಾಯಿಸಿದ್ದಾರೆ. ಪವರ್ ಟಿವಿ ಚಾನೆಲ್ನ ಮುಖ್ಯಸ್ಥ ಅಂತ ಹೇಳಿಕೊಂಡಿದ್ದ Rakesh Shetty ಎಂಬ ವ್ಯಕ್ತಿ ದೃಶ್ಯ ಮಾಧ್ಯಮ ದುರುಪಯೋಗಪಡಿಸಿಕೊಂಡು ಕಾನೂನು ಬಾಹಿರ ಚಟುವಟಿಕೆ ನಡೆಸುತ್ತಿದ್ದ ಮತ್ತು ಪರವಾನಗಿ ಇಲ್ಲದೆ ಒಂದು ಸ್ಯಾಟಲೈಟ್ ಚಾನೆಲ್ ನಡೆಸುತ್ತಿದ್ದ ಕಾರಣ ಮಾನ್ಯ ಉಚ್ಚ ನ್ಯಾಯಾಲಯ ಪವರ್ ಟಿವಿ ಪ್ರಸಾರವನ್ನು ತಾತ್ಕಾಲಿಕವಾಗಿ ನಿಷೇಧಿಸಿದೆ. ಪತ್ರಿಕೋದ್ಯಮವನ್ನು ಕೇವಲ ತನ್ನ ಅನೈತಿಕ ಚಟುವಟಿಕೆಗಳಿಗೆ ಬಳಸಿಕೊಂಡು ಅನೇಕ ಕಾನೂನು ಬಾಹಿರ ಬ್ಲಾಕ್ ಮೇಲ್ ವಸೂಲಿ ದಂಧೆಗೆ ಇಳಿದ Rakesh Shetty ಯ ಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೂಡಲೇ ಕ್ರಮ ವಹಿಸಬೇಕು ಎಂದು Girish mattannavar ಆಗ್ರಹಿಸಿದ್ದಾರೆ. Rakesh Shetty ಯ ಹಿನ್ನೆಲೆ ಬಗ್ಗೆ ಹೇಳಿರುವ ಗಿರೀಶ್ ಅವರು, ಮುಂಬೈಯಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡುವ ಜಾಲದಲ್ಲಿ ತೊಡಗಿದ್ದ Rakesh Shetty ಮದುವೆಯಾಗುವುದಾಗಿ ನಂಬಿಸಿ ಮೋಸ ಮಾಡಿದ್ದ. ಆ ಹುಡುಗಿಯ ಸಂಬಂಧಿಕರು ಈತನನ್ನು ಮುಂಬೈಯಿಂದ ಓಡಿಸಿದ್ರು. ಬೆಂಗಳೂರಿನ ರವಿ ಉಪ್ಪಾಳ ಅವರು ಮುಖ್ಯಸ್ಥರಾಗಿದ್ದ ವರ್ಕ್ ಫೋರ್ಸ್ ಎಂಬ ಸಿಎ ಕಚೇರಿಗೆ ತಾನೊಬ್ಬ ಮೇಧಾವಿ ಸಿಎ ಎಂದು ಹೇಳಿ ನಿರ್ದೇಶಕರಾದ ಇವನನ್ನು ಈತನ ಅಸಲಿ ಮುಖ ಗೊತ್ತಾದ ಮೇಲೆ ಹೊರಹಾಕ್ತಾರೆ. A C S F I N consultancy ಎಂಬ ಫರ್ಮ್ ಶುರು ಮಾಡಿದ ಈತ ಬಸವನಗುಡಿಯಲ್ಲಿ ತನ್ನದೇ ಮಹಿಳಾ ಸಿಬ್ಬಂದಿಯಿಂದ ಲೈಂಗಿಕ ಶೋಷಣೆ ಮಾಡಿದ ಕಾರಣಕ್ಕೆ ಏಟು ತಿಂದಿದ್ದ. ವಾಸ್ತವದಲ್ಲಿ ಈ Rakesh Shetty ಮುಂಬೈನ ಹೆಸರಾಂತ ಸಿಎ ರಮೇಶ್ ಸಂಜೀವ್ ಶೆಟ್ಟಿ ಎನ್ನುವವರ ಸಿಎ ಸರ್ಟಿಫಿಕೇಟ್ ಅನ್ನು ನಕಲು ಮಾಡಿ ರಾಕೇಶ್ ಸಂಜೀವ್ ಶೆಟ್ಟಿ ಎಂದು ಬದಲಾಯಿಸಿ ಬೆಂಗಳೂರಿನ ಉದ್ಯಮಿಗಳಿಗೆ ತಾನು ಮೇಧಾವಿ ಸಿಎ ಎಂದು ಹೇಳಿ ನಾಮ ಹಾಕುತ್ತಿದ್ದ. ಈ ವಿಷಯ ಗೊತ್ತಾಗಿ ಇತರ ಸಿಬ್ಬಂದಿ ಇವನನ್ನು ದೂರ ಇಟ್ಟಿದ್ದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಬೆಂಗಳೂರಿನ ಪವರ್ ಸ್ಮಾರ್ಟ್ ಮೀಡಿಯಾದಲ್ಲಿ ತಾನು ಅಕೌಂಟ್ ಉದ್ಯೋಗಿ ಎಂದು ಸೇರಿಕೊಂಡು ಅದರ ನಿರ್ದೇಶಕರಾಗಿ ಮೋಸ ಮಾಡಿ ಕಂಪನಿಯ ಹಕ್ಕನ್ನು ಮುಂಬೈ ಮೂಲದ ಮಿಟ್ಕಾನ್ ಇನ್ಫ್ರಾ ಪ್ರಾಜೆಕ್ಟ್ ಪ್ರೈವೇಟ್ ಲಿಮಿಟೆಡ್ ಎಂಬ ಕೇವಲ ಹತ್ತು ಇಂಟು ಹತ್ತು ಅಡಿ ಕೋಣೆ ಇರುವ ಶೆಲ್ ಕಂಪನಿಗೆ ವರ್ಗಾಯಿಸಿ ತಾನೇ power tv MD ಎಂದು ಘೋಷಿಸಿಕೊಂಡ. ಅಂದಿನಿಂದ ಇಲ್ಲಿವರೆಗೂ ಅನೇಕ ಉದ್ಯಮಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ, ಜನಸಾಮಾನ್ಯರಿಗೆ ಮತ್ತೆ ತನ್ನ ವಾಹಿನಿಯ ವರದಿಗಾರರು ಮತ್ತು ಸಿಬ್ಬಂದಿಗೆ ನಾನಾ ರೀತಿಯಲ್ಲಿ ವಂಚಿಸಿದ್ದಾನೆ ಎಂಬುದು ಪತ್ತೆಯಾಗಿದೆ ಅಂತ ಹೇಳಿ ಗಿರೀಶ್ ಅವರು ಹೇಳಿದ್ದಾರೆ. ಕರ್ನಾಟಕ ಪೊಲೀಸ್ ಇಲಾಖೆಯ ದಕ್ಷ ಹಿರಿಯ I P S ಅಧಿಕಾರಿ ರವಿಕಾಂತೇಗೌಡ, ಡಾಕ್ಟರ್ ರಮ್ಯಾ ರಮೇಶ್ ಗೌಡ, ರಮೇಶ್ ಗೌಡ ಅವರಿಂದ ಹಣ ವಸೂಲಿ ಉದ್ದೇಶದಿಂದ ಸುಳ್ಳು ಅಪಪ್ರಚಾರ ಸುದ್ದಿ ಪ್ರಸಾರ ಮಾಡಿದ ಕಾರಣ Rakesh Shetty ಮತ್ತು ವಾಹಿನಿಯ ವಿರುದ್ಧ ಮೊಕದ್ದಮೆಯನ್ನು ದಾಖಲು ಮಾಡಿದ್ರು. ಈ ಸಂದರ್ಭದಲ್ಲಿ ಗೊತ್ತಾಗಿದ್ದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇದುವರೆಗೂ ಕೂಡ ಅವರು ಲೈ ಪರವಾನಗಿಯನ್ನು ನವೀಕರಿಸಿಕೊಂಡಿಲ್ಲ ಅಂತ ಹೇಳಿ. ಜೊತೆಗೆ ಪ್ರಸಾರದ ಪರವಾನಗಿ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಮಿಟ್ಕಾನ್ ಇನ್ಫ್ರಾ ಸಂಸ್ಥೆ ಹೆಸರಿಗಿದ್ದು ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ನವೀಕೃತ ಆಗಿಲ್ಲ. ಪವರ್ ಟಿವಿ ಸ್ಮಾರ್ಟ್ ಮತ್ತು ಮಿಟ್ಕಾನ್ ಇನ್ಫ್ರಾ ಕಂಪನಿಗಳು ಭಿನ್ನ ಸಂಸ್ಥೆಯಾಗಿದ್ದು ಪ್ರಸಾರದ ಪರವಾನಗಿ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಇಲಾಖೆ ಮತ್ತು ಕೇಂದ್ರ ಗೃಹ ಸಚಿವಾಲಯದ ನಿಯಮಗಳಿಗೆ ವಿರುದ್ಧವಾಗಿರುವುದು ಕಂಡುಬಂದಿದೆ.
ಪ್ರಸಾರದ ಪರವಾನಗಿ ಪಡೆಯುವಾಗ ಮುಖ್ಯಸ್ಥರಾದವರು ಸೆಕ್ಯೂರಿಟಿ ಕ್ಲಿಯರೆನ್ಸ್ ಪಡೆಯುವುದು ಕಡ್ಡಾಯ ಇರುತ್ತದೆ. ಹೀಗಾಗಿ Rakesh Shetty ಯ ಪವರ್ ಟಿವಿ ಚಾನೆಲ್ ನಡೆಸುವುದು ದೇಶದ ಭದ್ರತೆಗೆ ಮಾರಕವಾಗಿರುವುದು ವಿಚಾರಣೆ ಸಂದರ್ಭದಲ್ಲಿ ಕಂಡು ಬಂದಿರುತ್ತೆ. ಇದುವರೆಗೆ Rakesh Shetty ಯ ಮೇಲೆ ಇಪ್ಪತ್ತೊಂದು ಕ್ರಿಮಿನಲ್ ಪ್ರಕರಣಗಳು, ಹದಿನಾರು ಕೋರ್ಟ್ ಕಂಟೆಂಪ್ಟು, ಹದಿ ಐದು ಪ್ರಕರಣಗಳಲ್ಲಿ ಶಿಕ್ಷೆ, ಒಂದು ಪ್ರಕರಣದಲ್ಲಿ ನ್ಯಾಯಾಲಯದಿಂದ ಘೋಷಿಸಿದ ಅಪರಾಧಿ ಅಂತ ಇರುವುದು ದಾಖಲೆಯಿಂದ ಕಂಡುಬರುತ್ತೆ ಅಂತ ಗಿರೀಶ್ ಅವರು ತಿಳಿಸಿದ್ದಾರೆ. ಸುಳ್ಳು ಸುದ್ದಿ ಪ್ರಸಾರ ಮಾಡಲು, ವ್ಯಕ್ತಿಗಳ ತೇಜೋವಧೆ ಮಾಡುವುದಕ್ಕಾಗಿ ಹಣ ಪಡೆಯುವುದು, ತನ್ನ ಮೇಲೆ ಮೊಕದ್ದಮೆ ಹೂಡುವುದರ ಮೊಬೈಲ್ ಹ್ಯಾಕ್ ಮಾಡಿ ಬ್ಲ್ಯಾಕ್ಮೇಲ್ ಮಾಡುವುದು, ವಾಹಿನಿಯಲ್ಲಿ ಅವಾಚ್ಯವಾಗಿ, ವಿಚಿತ್ರವಾಗಿ, ಅಸಹ್ಯವಾಗಿ ನಿಂದಿಸುವುದು, ಸ್ಟಿಂಗ್ ಆಪರೇಷನ್ ಹೆಸರಲ್ಲಿ ಸೆಕ್ಸ್ ಟೇಪ್ ಮಾಡು ತಯಾರಿಸುವುದು ಈತನ ಕಾರ್ಯಶೈಲಿಯಾಗಿದ್ದು ಪತ್ರಿಕೋದ್ಯಮದ ನೈತಿಕತೆಗೆ ವಿರುದ್ಧವಾಗಿದೆ ಅಂತ ಹೇಳಿ Girish mattannavar ಹೇಳಿದ್ದಾರೆ. ಆದ್ರಿಂದ ಇಷ್ಟೊಂದು ಕ್ರಿಮಿನಲ್ ಹಿನ್ನೆಲೆ ಇರುವ ಈತನ ವಿರುದ್ಧ ಇನ್ನೂ ಏಕೆ ರೌಡಿ ಶೀಟರ್ ಓಪನ್ ಮಾಡಿಲ್ಲ ಅಂತ ಹೇಳಿ ಅವರು ಪ್ರಶ್ನಿಸಿದ್ದಾರೆ. ಆದಷ್ಟು ಬೇಗ ಪೊಲೀಸ್ ಇಲಾಖೆ Rakesh Shetty ಮೇಲೆ ಗೂಂಡಾ ಕಾಯ್ದೆ ದಾಖಲಿಸಿ ರೌಡಿ ಶೀಟರ್ ದಾಖಲಿಸಿ ಬಂಧಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಕೇಂದ್ರ ಸರ್ಕಾರದ ಇಡಿ ಮತ್ತು ಸಿಬಿಐ ಸಂಸ್ಥೆಗಳು ಈತನ ಬೇನಾಮಿ ವ್ಯವಹಾರ, ಬೇನಾಮಿ ಆಸ್ತಿ, ಅನೈತಿಕ ಚಟುವಟಿಕೆ ವಿರುದ್ಧ ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕು. ಕರ್ನಾಟಕದ ಸಂಸದರು ಮತ್ತು ಕೇಂದ್ರ ಸಚಿವರು ಈ ಕುರಿತು ಗಮನ ಹರಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಕರ್ನಾಟಕ ಪತ್ರಿಕೋದ್ಯಮದಿಂದ Rakesh Shetty ಯನ್ನು ಹೊರಗಿಡಬೇಕು. ಯಾಕಂದ್ರೆ ಈತ ಪತ್ರಕರ್ತ ಅಥವಾ ಪತ್ರಿಕೋದ್ಯಮಿ ಆಗಿರದೆ ಪತ್ರಿಕೋದ್ಯಮದಲ್ಲಿ ಪತ್ರಿಕೋದ್ಯಮದ ಹೆಸರಿನಲ್ಲಿ ವಂಚನೆ ಮತ್ತು ಸುಲಿಗೆ ಮಾಡುವಂಥ ಮಹಾ ವಂಚಕ ಎಂದು ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. Rakesh Shetty ಎಂಬ ವ್ಯಕ್ತಿ ನಾಗರಿಕ ಸಮಾಜಕ್ಕೆ ಮಾರಕ ಆಗಿದ್ದು, ಯಾವುದೇ ರಾಜಕೀಯ ಪಕ್ಷ ಅಥವಾ ರಾಜಕೀಯ ವ್ಯಕ್ತಿ ಈತನ ಸಹಾಯಕ್ಕೆ ಬಾರದೆ ಈತನ ಮೇಲೆ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಲು ಇಚ್ಛಾಶಕ್ತಿ ತೋರಿಸಬೇಕು ಅಂತೇಳಿ Girish mattannavar ಒತ್ತಾಯಿಸಿದ್ದಾರೆ.